ಅದ್ವಿತ್ಯ ಕಾಲೇಜಿನ ಐತಿಹಾಸಿಕ ವೈಭವ, ವಿಜಯನಗರ ಸಾಮ್ರಾಜ್ಯ ಮತ್ತು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಗತ ವೈಭವವನ್ನು ಸ್ವತಃ ವಿದ್ಯಾರ್ಥಿಗಳಿಂದಲೇ ಮರುಸೃಷ್ಟಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಅದ್ವಿತ್ಯ ಕಾಲೇಜು ಶೈಕ್ಷಣಿಕ ವಲಯದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸುತ್ತಾ ಭಾರತ ದೇಶಕ್ಕೆ ಅತ್ಯುತ್ತಮ ವಿದ್ಯಾರ್ಥಿಗಳನ್ನು ಪ್ರಜೆಗಳನ್ನಾಗಿ ಕೊಡುಗೆಯನ್ನು ನೀಡುತ್ತಾ ಬಂದಿದ್ದು, ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ಕಾಲೇಜಿನಲ್ಲಿ ವಿಭಿನ್ನವಾದ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಆಚರಣೆ ಮೂಲಕ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಯಾರು ಇತಿಹಾಸವನ್ನು ಅರಿತಿರುತ್ತಾರೋ ಅವರು ಇತಿಹಾಸವನ್ನು ಸೃಷ್ಟಿ ಮಾಡುತ್ತಾರೆ ಎಂಬ ಮಾತಿನಂತೆ ವಿಜಯನಗರ ಸಾಮ್ರಾಜ್ಯ ಮತ್ತು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಗತ ವೈಭವವನ್ನು ಸ್ವತಃ ವಿದ್ಯಾರ್ಥಿಗಳಿಂದಲೇ ಮರುಸೃಷ್ಟಿ ಮಾಡುವ ಮುಖಾಂತರವಾಗಿ ಇತಿಹಾಸದ ಅರಿವನ್ನು ಮೂಡಿಸುತ್ತಿದೆ. ಇನ್ನು ಕಾಲೇಜು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು, ಶೈಕ್ಷಣಿಕ ಪ್ರವಾಸ ಸೇರಿದಂತೆ ವಿಜ್ಞಾನ ಪ್ರಯೋಗಾಲಯ, ಹಾಗೆಯೇ ಗುಣಮಟ್ಟದ ಮತ್ತು ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ನುರಿತ ಪ್ರಾಧ್ಯಾಪಕರಿಂದ ಶಿಕ್ಷಣವನ್ನು ಕೊಡಿಸುತ್ತಾ ಬಂದಿದ್ದು, ಉತ್ತಮವಾದ ವಾತಾವರಣವನ್ನು ಕೂಡ ನಿರ್ಮಿಸಿ ವಿದ್ಯಾರ್ಥಿಗಳು ಕಾ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಪಡೆಯುವ ನಿಟ್ಟಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಕೇವಲ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನಿತರ ಚಟುವಟಿಕೆಗಳಿಗೆ ಸೀಮಿತವಾಗದೆ ಇತಿಹಾಸದ ವೈಭವವನ್ನು ವಿಜಯನಗರ ಸಾಮ್ರಾಜ್ಯ, ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಕಾಲದಲ್ಲಿದ್ದ ಆಹಾರ, ವೇಷಭೂಷಣ, ಅಲ್ಲಿನ ಸಂಪ್ರದಾಯಗಳು, ಅಲ್ಲಿನ ಕುಲ ಕಸಬು ಸೇರಿದಂತೆ ದೇವಾಲಯಗಳು, ಕೋಟೆಗಳು, ಗುಹಾಂತರ ದೇವಾಲಯಗಳು ಸೇರಿದಂತೆ ನಾಣ್ಯಗಳು, ಅಲ್ಲಿನ ವ್ಯಾಪಾರ ವಿನಿಮಯ ಹಾಗೂ ಮೈಸೂರು ದಸರಾ ವೈಭವದ ಗೊಂಬೆಗಳ ಉತ್ಸವ ಸೇರಿದಂತೆ ಹತ್ತು ಹಲವಾರು ವಿಭಿನ್ನ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಂದಲೇ ಸ್ವತಃ ಅವರೇ ಅದನ್ನು ಮರುಸೃಷ್ಟಿ ಮಾಡಿ ಅದನ್ನು ಕಾಲೇಜು ಆಡಳಿತ ಮಂಡಳಿ ಅಂಕಗಳು ನೀಡುವ ಮುಖಾಂತರವಾಗಿ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಾತ್ಯಕ್ಷಿತೆ ಮಾಡಿದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡುವ ಕಾರ್ಯಕ್ರಮವೇ ಅದ್ವಿತ್ಯ ಕಾಲೇಜು ಹಬ್ಬ ಹಾಗೂ ಐತಿಹಾಸಿಕ ವೈಭವವಾಗಿದೆ. ವಿಜಯನಗರ ಸಾಮ್ರಾಜ್ಯ ಮತ್ತು ಬಾದಾಮಿ ಸಾಮ್ರಾಜ್ಯದ ಐತಿಹಾಸಿಕ ವೈಭವವನ್ನೊಮ್ಮೆ ನೋಡಿಕೊಂಡು ಬರೋಣ ಬನ್ನಿ.
ಕತ್ಲಾಗಿ ಹಿಡಿತಾ ಇದೆಯಲ್ಲ ನಾವು.
ದಯವಿಟ್ಟು ಎಲ್ಲ ಪ್ರಜೆಗಳು ಅಲ್ಲಲ್ಲಲ್ಲಿ ಒಬ್ರು ನಿಂತ್ಕೊಳ್ಳಿ, ಅರ್ಥ ಆಯ್ತಾ? ವ್ಯಾಪಾರ ಮಾಡೋ ಜಾಗದಲ್ಲಿ ಒಬ್ರು ನಿಂತ್ಕೊಳ್ಳಿ. ಅಲ್ಲಲ್ಲಲ್ಲಿ ನಿಂತ್ಕೊಳ್ಳಿ. ಹಾ. ಸ್ನೇಹ ಕರೀತಾಳೆ ಯಾರು?
ಇಷ್ಟೇನಾ ಊಟ ಬಾದಾಮಿನಲ್ಲಿ?
ತುಂಬಾ ಫೇಮಸ್ ಇದೆ.
Don't.